Sanjana ಅವರೇ, ಇವಾಗ
ಇಲ್ಲಿ ಬಂದ್ಬಿಡೋದಿರಪ್ಪ.
ಸಿನಿಮಾ ಇವಾಗ ಜೂನಿಯರ್ ಸಿನಿಮಾನು ಮತ್ತು ನಿಮ್ಮ ಸಿನಿಮಾನು ಒಟ್ಟಿಗೆ ಬರ್ತಾಯಿದೆ. ಆ್ಯಂಡ್ ಸಾಂಗ್ ಜೂನಿಯರಲ್ಲಿ ವೈರಲ್ ವೈಯಾರಿ ಅಂತ ಇದೆ, ಎಕ್ಕಾದಲ್ಲಿ bangle Bangari ಅಂತ, ಎರಡು ಕಾಂಪಿಟೇಷನ್ ಒಳಗೆ ಓಡ್ತಾ ಇದೆ. ಆ ಕಡೆ ಶ್ರೀ ಲೀಲಾ, ಈ ಕಡೆ ಸಂಜನಾ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ?
ಸರ್, ನಮ್ಮದು bangle Bangari ಅವ್ರದಕ್ಕಿಂತ ಒನ್ ಮಂತ್ ಮುಂಚೆ ರಿಲೀಸ್ ಆಗಿತ್ತು. ನಮ್ಮದು ತುಂಬ ಚೆನ್ನಾಗಿ ಓಡ್ತಾ ಇದೆ. ಆ ಸಾಂಗ್ ಕೂಡ ತುಂಬ ಚೆನ್ನಾಗಿದೆ, ಅವ್ರದ್ದು ಸಖತ್ತಾಗಿ ಓಡ್ತಾ ಇದೆ. ಸೊ ಖುಷಿ ಅಲ್ವಾ ಸರ್? ಅದು ಕನ್ನಡದಲ್ಲೂ ರಿಲೀಸ್ ಆಗಿದೆ, ಎರಡೂ ಚೆನ್ನಾಗಿ ಆಗ್ತಾ ಇದೆ, ಎರಡೂ ಜನ ಅಷ್ಟೇ ಅಕ್ಸೆಪ್ಟ್ ಮಾಡಿದ್ದಾರೆ. So it's nice.
ಅಷ್ಟೆ. ಇನ್ನೊಂದು, bangle Bangari ಹಿಟ್ಟಾದಾಗಿಂದ ಎಷ್ಟು ಜನ ನಿಮಗೆ ಬ್ಯಾಂಗಲ್ ಕೊಟ್ಟರು ಅಂತ?
ಅವರೇ ಕೊಟ್ಟರು, ಅವರೇ ಫಸ್ಟ್ ಕೊಟ್ಟಿದ್ದು, ಫಸ್ಟ್ ಡೇ ಫಸ್ಟ್ ಶೋ Naveen ಅವರು. ಬಟ್ ತುಂಬ ಜನ ಕರೀತಾರೆ, ಅಂದರೆ ಅವರು ಅವ್ರ ಹೆಂಡತಿ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದು ಪಾಪ. ಸೊ ತುಂಬ ಜನ ಇವಾಗ ಕರೀತಾರೆ bangle Bangari ಅಂತ.
ಇರಲಿ, ಪರವಾಗಿಲ್ಲ ಬಿಡಿ.
ಸೊ ತುಂಬ ಖುಷಿ ಆಗುತ್ತೆ.
ಇಂಟರ್ವ್ಯೂದಲ್ಲಿ ಸರ್.
ನಾನು ನಿಂದು ಅವ್ರದ್ದು ನೋಡಿಲ್ಲ. ಅಲ್ಲ, ಇವ್ರಿಬ್ರದ್ದು ಮಾಡಿರ್ತಾರಲ್ಲ ನೋಡಿಲ್ಲ.
ಒಂದು ಅದಕ್ಕೆ ಕೇಳಿದ್ದು ನನಗೆ.
ಕೆಲಸ ನಡೀತದೆ ಕಳಿಸು, ಬೇರೆ ಕಳಿಸು.
ಸರಿ ಸರ್, ಲಿಂಕ್ ಕಳಿಸ್ತೀನಿ ಬಿಡಿ.